ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರು ಯಾವುದು ಹೊಸಾದ ಮಾಡ್ತಿರ್ತಾರೆ ಅಂತ ಒಂದು ನಮ್ಮ ಕೌಲು ರೈತರು ಮಾಡ್ತಾರೆ. ಅವ್ರ ಹೆಸರು ಏನದಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಇದು ಏನು, ನಿಮ್ಮ ಹೆಸರು ಹೇಳಿ ಫಸ್ಟ್.
ನನ್ನ ಹೆಸರು ಶೇಖಪ್ಪ ಕಮ್ತ ರೀ, ಕೊಪ್ಪ ತಾಲೂಕು, ಕೌಲೂರು.
ಅಂತ ಅಂತ ಕೌಲೂರು. ಇದು ಏನು ಟ್ಯಾಕ್ಟ್ರಿ ಬೇರೆನ ಐತಲ್ಲ?
ಹ್ಞೂ ರೀ. ಇದು ಎಣ್ಣೆ ಹೊಡ್ಯೋದ್ರಿ ಉಳ್ಳಾಗಡ್ಡಿಗೆ, ಮೆಕ್ಕೆಜೋಳಕ್ಕೆ, ಸೂರ್ಯಕಾಂತಿಗೆ, ಕುಸುಬಿಗೆ, ಪ್ರತಿಯೊಂದಕ್ಕೂ ಎಣ್ಣೆ ಹೊಡ್ಯಕ್ಕೆ ಬರ್ತೀರಿ.
ಹಾಂ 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 ಇದು ನೀರಾವರಿ ಇರಲಿ ಹೊರವರ್ಲಿ ಇರಲಿ ಬರುತ್ತೆ.
ಅದು ಹೊರವಲ ಬರ್ತೀರಿ. ಗಾಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡಕ್ಕೆ ಬರ್ತೀರಿ. ಯಾವ ಗಡ್ಡಿಗೆ ಬೇಕು ಆ ಗಡ್ಡಿಗೆ ಮಾಡ್ಕೋಬೋದು ರೀ ನಾವು.
ಹ್ಞೂ ಹಾಂ ಯಾವ ಥರ ತೋರಿಸ್ಬಾರ ಈಗ ಮುಂದಕ್ಕೆ?
ಇಲ್ಲಿ ಐತೆ ನೋಡ್ರಿ, ಇದನ್ನ ಸರಿಸ್ಕೋಬೋದು ರೀ ನಾವು.
ಹ್ಞೂ ಹಾಂ ಇಲ್ಲ ಅಡ್ಜಸ್ಟ್.
ಇಲ್ಲಿ ಹೆಂಗೆ ಬೇಕು ಹಂಗೆ ಸ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು.
ಹಾಂ ಹಾಂ ಅಂದ್ರೆ ಹೊಲ ಬಂದಮೇಲೆ ಮಾಡ್ಕೊಂತೀರಿ.
ಇಲ್ರಿ, ಈಗ ಫಿಕ್ಸ್ ಕೋದಾಳ ಕೂರ್ಗಿ, ಗಡ್ಡಿ ಕೂರ್ಗಿ, ಸೂರ್ಯಕಾಂತಿಗೆ
ಸ್ವಂತ ಮಾಡ್ಕೊಂಡ್ರಿ ಇದು.
ಹ್ಞೂ ಹಾಂ ಹಾಂ
ಸೆಟ್ ಐತ್ರಿ ಈಗ ಅದು. ಇದನ್ನ ಬಿಟ್ರೆ ಮತ್ತೆ ಯಾವ್ದಾರ ಬೇರೆ ಕೂರ್ಗಿಲಿ ಬಿತ್ತಿದ್ರೆ ಮತ್ತೆ ಸೆಟ್ಟಿಂಗ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಒಟ್ಟು ಯಾವ ಥರ ಕೂರಿ ಐತೆ ಆ ಥರ ಸೆಟ್ಟಿಂಗ್ ಮಾಡ್ಬೇಕು.
ಹಾಂ, ಸೆಟ್ಟಿಂಗ್ ಮಾಡ್ಕೋಬೋದು, ಸೆಟ್ಟಿಂಗ್.
ಇದನ್ನು ಮಾಡ್ಬೇಕಂತ ಯಾಕೆ ಮನ್ಸಿಗೆ ಬಂತು?
ಇದು ನೋಡ್ರಿ ಸರ, ನಮ್ಗೆ ಭೂಮಿ ಹತ್ತಿ ಐತ್ರಿ, ಹತ್ತು ಎಕರೆ ಭೂಮಿ, ಹತ್ತು ಎಕರೆ ಭೂಮಿ.
ಹ್ಞೂ ಹ್ಞೂ ಹತ್ತು ಎಕರೆ.
ಮತ್ತು ಅದನ್ನ ಅಷ್ಟ ಮಾಡ್ಕೊಂಡಿರೋದೇನು, ಇದು ಒಂದು ಮಾಡೋಣ ನಮ್ಮ ಭೂಮಿಗೆ. ಇದು ಕೆಲಸ ಮುಗಿದ್ಲೆ ಗಾಡಿ ಜೋಡ್ಸ್ಕೊಂಡ್ಬಿಡ್ತೀವಿ ರೀ, ಸಣ್ಣ ಗಾಡಿ ಜೋಡ್ಸ್ಕೊಂಡ್ಬಿಡ್ತೀವಿ.
ಹಾಂ ಹಾಂ
ಜೋಡಿಸ್ಕೊಂಡು ನಮ್ಮ ಹರ್ಗವು ಬಿತ್ತವು ಮಾಡ್ತೀವಿ,
ಇದ್ರ ಹರ್ಗ ಅಂದ್ರಲ್ಲ ಏನೇನು ಮಾಡ್ತಾರೆ?
ಹರ್ಗವು ಬಿತ್ತವು ಎಲ್ಲ ಮಾಡ್ತೀವಿ.
ಹ್ಞೂ ಇದೇ ಕುಂಟಿಲೆ ಹರ್ ಇದೇ ವೀಲ್.
ಈ ಟೈರ್ ಅಲ್ರಿ, ಟೈರ್ ಬೇರೆ ಬರ್ತದೆ.
ಹಾಂ ಬೇರೆ ಬರುತ್ತೆ, ಇದಕ್ಕೂ ಬೇರೆ ಬರ್ತಾರೆ.
ಹಾಂ, ಬೇರೆ ಬರ್ತದೆ.
ಮತ್ತೆ ಈ ಈ ಟೈರ್ ಯಾವ್ಯಾವ್ದಕ್ಕೆ ಬರುತ್ತೆ?
ಇದು ಎಡೆಗಡ್ಡಿಗೆ ಅಷ್ಟೇ ರೀ, ಎಡಿಗಡ್ಡಿ ಎಣ್ಣೆ ಹೊಡ್ಯೋದು.
ಎಡಿಗಡ್ಡೆ. ಹಾಂ ಹಾಂ ಎಡಿ ಎಡಿಗಡ್ಡೆ ಅಂದ್ರೆ ಇದ್ರ ನಡುವೆ ಕುಂಟೆ ಹಾಕೊಂಡು ಹೋಗ್ತಾರಲ್ಲ, ಹಾಂ ಅಂತ ಎಷ್ಟು ಕುಂಟೆ ಹಾಕ್ತೀರಿ ಈ ಗಾಡಿ?
ಹಾಂ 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 ಅದಕ್ಕೆ ಅದಕ್ಕೆ ಹತ್ತು ಕುಂಟೆ ಹಾಕ್ತೀವಿ, ಹತ್ತು ಕುಂಟೆ ಹಾಕ್ತೀವಿ.
ಹತ್ತು ಕುಂಟೆ ಹಾಕ್ತಾರೆ. ಅಂದ್ರೆ ಹತ್ತು ಕುಂಟೆಯಿಂದ ಜನ ಇರ್ಬೇಕಾ?
ಹತ್ತು ಜನ ಇರ್ಬೇಕು ರೀ.
ಹತ್ತು ಜನ ಹಿಂದೆ ಇರ್ಬೇಕು.
ಹೌದು ಹೌದು ಹೌದು.
ಹಾಂ ಹಾಂ
ಈ ಸೆಟ್ಟಿಂಗ್ ಬಂದಾವ ಬಿಡ್ರಿ ಅವು.
ಹ್ಞೂ
ಸೆಟ್ಟಿಂಗ್ ಅವು ಒಂದ್ಸಲ ಗಡ್ಡೆ ಅದಲ್ಲಿ ಹರ್ಕಂತಾವ್ರಿ.
ಹ್ಞೂ ಲೇಬರ್ ಹಚ್ಚಿದ್ರೆ ಆ ಸಮಸ್ಯೆ ಇರಲ್ಲ.
ಹಂಗಾಗಿ ನಾವು ಲೇಬರ್ನ ಲೇಬರ್. ಹೌದು ಹೌದು.
ಈಗ ಈ ವೀಲ್ಗೆ ಎಷ್ಟು ಖರ್ಚಾಯ್ತು, ಎಲ್ಲಿ ತಂದ್ರಿ?
ಇದು ಒಂದು ಲಕ್ಷ ಹತ್ತು ಸಾವಿರ. ಈ ಗಾಲಿ ಹಬ್ಬಕ್ಕೆ ಸೇರಿ ಒಂದು ಲಕ್ಷ ಹತ್ತು ಸಾವಿರ ಬಿದ್ದೈತೆ ರೀ.
ಹ್ಞೂ
ಎಣ್ಣೆ ಪಂಪು ಐವತ್ಮೂರು ಸಾವಿರ ಬಿದ್ದೈತೆ ರೀ.
ಐವತ್ಮೂರು ಸಾವಿರ. ಆ ಪಂಪ್ ಆ ಪಂಪ್ ಎಲ್ಲಿ ತಗೊಂಡ್ರಿ?
ಹ್ಞೂ ರೀ. ಅದನ್ನು ನಾವು ಲೂನ್ ತಂದ್ವಿ. ಹೌದು ಹೌದು.
ನವಲ್ಗಿಂದ ತೊಗೊಂಡ್ರಿ. ಈಗ ನಿಮ್ದು ಹತ್ತಿ ಐತೆ ಅಂತೀರಿ ಹೊಲ.
ಹ್ಞೂ ರೀ.
ಈ ಹತ್ತಿ ಐತೆ ಅಂದ್ರೆ ಸ್ವಲ್ಪ ಇರುತ್ತಂತ ಅರ್ಥ.
ಹೌದು ರೀ.
ಈಗ ನೀವು ಇಷ್ಟು ದೊಡ್ಡ ಮಿಷನ್ ತಂದು ಎಡಿಗಡ್ಡಿಗೆ ಒಂದ್ಸರಿ ಹೊಡೆದ್ರೆ ಎಷ್ಟು ಒಂದ್ ಎಕರೆ ಹೋಗೇ ಬಿಡುತ್ತೆ ಹಿಂಗ್ ಬಂದ್ರ, ಹೌದ್ರ?
ಹಾಂ, ಹೋಗುತ್ತೆ,
ಈಗ ಎಣ್ಣೆ ಇದು ಸ್ಪ್ರೇ ಮಾಡ್ಲಿಕ್ಕೆ ಹೋದ್ರೆ ಒಂದ್ ಎಕರೆ ಹಿಂಗ್ ಕೆಳಗೆ ಹೋಗಿ ಬಂದ್ರೆ ಒಂದ್ ಎಕರೆ ಹೋಗ್ಬಿಡುತ್ತೆ.
ಹೋಗ್ಬಿಡ್ತೀರಿ.
ಈಗ ನಿಮ್ಗೆ ಹೆಂಗ ಲಾಭ ಆಗುತ್ತ?
ಲಾಭ ಏನು ರೀ, ಮತ್ತೆ ಸ್ವಲ್ಪ ರಜಾ ಉಳಿತೈತ್ರಿ.
ಹಾ ಇದನ್ನ ಬೇರೆ ಬಾಡಿಗೆ ಹೋಗ್ತೀರಾ?
ಹಾಂ, ಬಾಡಿಗೆ ರೀ, ಪ್ರೈವೇಟ್ ಬಾಡಿಗೆ.
ಹಾ ಅದು ಯಾವ ತರ ಬಾಡಿಗೆ ಹೇಳ್ರಿ?
ಏಳ್ನೂರ ಐವತ್ತು ರೂಪಾಯ್ಗೆ ಒಂದು ಎಕರೆ ರೀ.
ಒಂದ್ ಎಕರೆ ಎಡಿಗಡ್ಡೆ ಹೊಡೆದ್ರೆ ಹೆಂಗ, ಸ್ಪ್ರೇ ಮಾಡಿದ್ರೆ ಹೆಂಗ, ಎರಡು ಹೇಳ್ರಿ.
ಒಂದು ಗಳ ಇದು ಎಡೆಗಡ್ಡೆ ಹೊಡೆದ್ರೆ ಸಾವಿರ ರೂಪಾಯ್ಗೆ ಒಂದು ಕೂರಿಗೆ, ಆಳು ಅವ್ರು ರೀ.
ಆ ಅವರು ಒಂದು ಕೂರಿ ಅಂದ್ರೆ ಎರಡೂವರೆ ಎಕರೆ, ನಾಲ್ಕು ಎಕರೆ.
ಹಾಂ, ನಾಲ್ಕು ಎಕರೆ ರೀ. ನಾಲ್ಕು ಎಕರೆಗೆ ಒಂದು ಸಾವಿರ ರೂಪಾಯಿ ಆಳು ಅವ್ರು.
ಹಾಂ ಒಂದ್ ಸಾವಿರ ರೂಪಾಯಿ ರೀ. ಆ ಆಳು ಅವ್ರವ್ರಿ.
ಹಾಂ, ಕುಂಟಿ ಗಿಂಟಿ ಎಲ್ಲ ನಾವು ಹಾಕ್ಯಂಬರ್ತೀವಿ.
ಕುಂಟೆ ನಿಮ್ದು, ಗಾಡಿ ನಿಮ್ದು, ಆಳು ಅವ್ರದ್ದು.
ಹೌದು ರೀ, ಆಳು ಅವ್ರು
ಒಂದು ಕೂರಿಗೆ ಒಂದ್ ಸಾವಿರ.
ಒಂದು ಸಾವಿರ.
ಅವ್ರ ಆಳ್ ಏನ್ ಕೆಲಸ ಮಾಡ್ತಾರೆ?
ಇದರ ಇಂದ ಕುಂಟೆಯಿಂದ ಬರ್ತಾರೆ.
ಹಿಂದೆ ಕುಂಟಿ ಹಿಡ್ತೇನೆ.
ಈಗ ಸ್ಪ್ರೇಗ್ರಿ ಇದರಿಂದ ಏನೇನು ಬೇಕು, ಯಾರು ಜನ ಬೇಕು ನಿಮ್ಗೆ?
ಇದಕ್ಕೆ ಯಾರು ಜನನ ಬೇಕಲ್ರಿ, ಮಾಲಕೊಬ್ಬ ಎಣ್ಣೆ ಹಾಕಿ ಕೈ ಬಿಟ್ಬಿಟ್ರೆ ಮುಗೀತ್ರಿ.
ಅಂದ್ರೆ ಅವ್ರು ನೀರು ತಂದು ಹಾಕ್ಕೊಡ್ಬೇಕು ನಿಮ್ಗೆ.
ಹಾಕಿ ಕೊಡ್ಬೇಕು ರೀ.
ಇದು ಎಷ್ಟು ಲೀಟ್ರ್ ಟ್ಯಾಂಕ್ ರೀ? ಬರ್ರಿ.
ಇದು ಎರಡುನೂರು ಲೀಟ್ರ್ ಟ್ಯಾಂಕ್ ರೀ ಇದು.
ಇದು ಎರಡುನೂರು ಲೀಟ್ರ್ ಟ್ಯಾಂಕ್ ರೀ.
ಹ್ಞೂ ರೀ, ಒಂದು ಟ್ಯಾಂಕ್ ಒಂದು ಬಕೆಟ್ ನೀರು ಹಾಕೋದು.
ಇದು ಹ್ಞೂ ಹ್ಞೂ
ಇದು ಎರಡುನೂರು ಎರಡುನೂರು ಲೀಟ್ರ್ ಟ್ಯಾಂಕ್ ರೀ.
ಟ್ಯಾಂಕ್ ರೀ.
ಹನ್ನೆರಡು ನಾಜಲ್ ಅದಾವು,
ಹಾಂ ರೀ. ಹನ್ನೆರಡು ನಾಜಲ್ ರೀ.
ಹನ್ನೆರಡು ನಾಜಲ್ ಅದಾವು.
ಹಾಂ, ಇಪ್ಪತ್ತೆರಡು ಸಾಲ ಹೋಗುತ್ತೆ ರೀ ಒಮ್ಗೆ ಹೋದ್ರೆ.
ಇಪ್ಪತ್ತೆರಡು ಸಾಲ ಹೋಗತ್ತೆ ರೀ, ಹೋಗತ್ತೆ. ಹ್ಞೂ ರೀ.
ಈಗ ಏನೇನು ಇದು ಎದಕ್ಕೆ ಟ್ಯಾಕ್ರಿಗೆ ಅಳವಡಿಸ್ಕೊಂತೀರ ಏನು ಇಂಜನ್?
ಪುಲಿ ಈ ಪುಲಿ ಹಾಕ್ತೀವಿ ರೀ, ಹ್ಞೂ ರೂಟ್ರ್ ಪುಲಿ ಹಾಕ್ತೀವಿ ರೀ.
ಹಾಂ, ಪುಲಿ. ಹ್ಞೂ ಹ್ಞೂ ಅದ್ರ ರೊಟೇಷನ್ ಆಗುತ್ತೆ ರೀ.
ಅದ್ರ ಮುಖಾಂತರ ಹಾಂ
ರೊಟೇಷನ್ ಆಗಿ ಈ ಥರ ಇಲ್ಲಿ ಇದಕ್ಕೆ ಬರುತ್ತೆ, ಮಿಷನ್ ಕೆಲಸ ಮಾಡುತ್ತೆ ರೀ.
ಹಾಂ ಮಿಷನ್ ಕೆಲಸ ಮಾಡುತ್ತೆ ರೀ. ಹಾಂ,
ಈಗ ನೀವು ಎಷ್ಟು ಎಕರೆ ಹೊಡ್ಯಕ್ಕೆ ಬಂದ್ರಿ?
ಸಾಕು, ಒಂದು ಬಕೆಟ್ ಹಾಕಿದ. ನಾನು ಈಗ ಒಂದು ಇದು ಎಂಟು ಎಕರೆ ಐತ್ರಿ, ಇದನ್ನ ಹೊಡಿಬೇಕು ರೀ.
ಈಗ ನೀವು ತಂದಿದ್ದು ತಂದು ಸುಮಾರು ಒಂದು ಎರಡು ಮೂರು ಲಕ್ಷ ಖರ್ಚು ಮಾಡಿ ಇವೆಲ್ಲ ತಂದಿರಲ್ಲ, ಐದೂವರೆ ಲಕ್ಷ ಗಾಡಿ.
ಐದೂವರೆ ಲಕ್ಷ ಗಾಡಿ ರೀ. ಹ್ಞೂ,
ಈ ಎಲ್ಲ ಸಣ್ಣ ಗಾಡಿನೋ ಇದು ದೊಡ್ಡ ಗಾಡಿ? ಅಂದ್ರೆ ಎರಡು ಸಿಲಿಂಡರ್ ಗಾಡಿ.
ಸಣ್ಣ ಗಾಡಿ ರೀ, ಎರಡು ಸಿಲಿಂಡರ್ ಗಾಡಿ. ಹ್ಞೂ ರೀ, ಸಣ್ಣ ಗಾಡಿ.
ಹಾಂ, ಇದ್ರ ಕೆಪಾಸಿಟಿಗೆ ಇವೆಲ್ಲ ವರ್ಕೌಟ್ ಆಗುತ್ತೆ ಅಂತೀರ?
ಹಾಂ, ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ವರ್ಕೌಟ್ ಆಗುತ್ತೆ. ಇಲ್ಲ, ಇವಕ್ಕಾಗೆ ಮಾಡಿದ್ದಂತ ಇದು
ಇಲ್ಲ ಇಲ್ಲ ರೀ, ಇದು ಹರಗ್ಬೋದು, ಬಿತ್ತಬೋದು, ಎಣ್ಣೆಗೆ ಎಡೆ ಎಲ್ಲ ಮಾಡ್ಬೋದು. ಯಾವ ಕೆಲಸಕ್ಕೆ ಹಿಂಜರಿಯಲ್ಲ ರೀ, ಹಿಂಜರಿಯಲ್ಲ.
ಇಂಜರ್ ಆಗಿಲ್ರಿ. ಹಾಂ, ನೇಗಿಲು ಹೊಡಿಬೋದು, ಎಲ್ಲ ಹೊಡಿಬೋದು ಈ ಗಾಡಿಯಲ್ಲಿ.
ಹಾಂ, ನೇಗ್ಲಿ ಅಂದ್ರೆ ಈಗ ಎರಡು ಹಾಕಿ ಹೊಡಿತಾರಲ್ರಿ, ಒಂದು ಹಾಕಿ ಹೊಡಿಬೋದು.
ಹಾಂ, ಒಂದು ನೇಗಿಲು ಹೊಡಿಬೋದು ಒಟ್ಟು ಟ್ಯಾಕ್ರಿ.
ಒಂದು ನೇಗ್ಲಿ ಎರಡು ಅದ್ರ ಪ್ರಮಾಣಕ್ಕೆ ಹಾಕಿ ಹೊಡಿಬೋದು.
ಹ್ಞೂ ಹ್ಞೂ ಈಗ ನಾವು ಸ್ಪ್ರೇ ಮಾಡೋದು ನೋಡೋಣ್ರಿ.
ಹಾಂ, ಆಯ್ತು, ಚಲೋ ಮಾಡ್ತೀನಿ.
ಈಗ ಏನೇನು ಹಾಕೊಂಡ್ರಿ?
ಈಗ ಎಣ್ಣೆ ಹಾಕ್ಯಾರ್ರಿ, ಈಗ ತಾನೇ ನೀರು ಜಗ್ಗಿ ಹಾಕ್ಯಂತ ಐತ್ರಿ ಅದಕ್ಕೆ.
ಇದು ಈ ಫುಲ್ ಟ್ಯಾಂಕ್ ಆದ್ರೆ ಎಷ್ಟು ಎಕರೆ ಆಗುತ್ತೆ?
ಮೂರು ಎಕರೆ ಆಗತ್ತೆ, ಮೂರು ಎಕರೆ
ಮೂರು ಎಕರೆ. ನಿಮ್ದು ಎಷ್ಟು ಐತ್ರಿ ಅಣ್ಣಾರ ಹೊಲ? ಈಗ ಎಂಟು ಎಕರೆ. ಈಗ ಅದ್ರ ಮೇಲೆ ಎಷ್ಟು ನೀರು ಇರುತ್ತೋ ಅಷ್ಟು ನೀವು ಔಷಧ ಹಾಕೊಂತೀರಿ.
ಹಾಕ್ಯಂತೀವಿ ರೀ. ಒಟ್ಟು ಮೂರು ಟ್ಯಾಂಕ್ ಆಗತ್ತೆ ರೀ ಎಂಟು ಎಕರೆಗೆ.
ಹ್ಞೂ ಹ್ಞೂ
ಮೂರು ಟ್ಯಾಂಕಿಗೆ ಅಳತಿಗೆ ಹಾಕಿ ಬಿಡೋದು.
ಇದು ಮೂರು ಎಕರೆ ಆಗುತ್ತೆ ಸದ್ಯ.
ಹೌದು ಹೌದು. ಬಂತ ನೀರು?
ಈ ಥರ ರೊಟೇಷನ್ ರೊಟೇಷನ್ ಆಗುತ್ತಲ್ರಿ.
ಹಾಂ, ಬಂತ ನೀರು?
ಈ ರೂಟ್ರ್ ಪಂಪ್ ಪಂಪ್ ಸ್ಟಾರ್ಟ್ ಆಗುತ್ತೆ.
ಹಾಂ, ರೊಟೇಷನ್. ಓ,
ಎರಡು ಪೈಪ್ ಅದಲ್ರಿ ಇಲ್ಲಿ, ಒಂದು ಇದೊಂದು ಪೈಪ್,
ಯಾವ್ರಿ? ಒಂದು ಹವಾ ಏರ್ ಹೋಗುತ್ತೆ ರೀ ಅದ್ರಾಗಿದ್ದ ಪ್ರೆಷರ್ ಪ್ರೆಷರ್ ಹೋಗಿ ನೀರು
ಒಂದು ಏರ್ ಹೋಗುತ್ತೆ. ಹ್ಞೂ
ಮಾಡಿ ನೀರು ತಗೊಂತಾರೆ.
ಕಳ್ಸತ್ತೆ ರೀ.
ಇದರ ಇದು ಅದ್ರಾಗ ಕಳಿಸ್ತೀರಿ ಏರ್.
ಹ್ಞೂ ರೀ,
ಹಾಂ, ಆ ಪ್ರೆಷರ್ಗೆ ಈ ಪೈಪ್ನೇ ನೀರು ಬರುತ್ತೆ.
ನೀರು ಬರ್ತದೆ,
ಹಾಂ ಅಪ್ಪ.
ನೀರು ರೀತಿ ಮಾಡ್ಕೊತಾರೆ.
ಅಲ್ಲ, ಇದು ಮಾಡಿದ್ರೆ ರೈತರಿಗೆ ಉಪಯೋಗ ಆಗತ್ತಂದ್ರೆ ಉಳಿತೈತೆ ಖರ್ಚು. ಈಗ ಆಳ್ ಹಚ್ಚೋರ್ದಾಗಿನ
ಅವ್ರಿಗೆ ಲಾಭ ರೀ, ನಮಗೂ ಉಳಿತೈತಿ, ಅವ್ರಿಗೂ ಉಳಿತೈತಿ.
ಅಲ್ಲ, ಅವ್ರಿಗೆ ಮುನ್ನೂರು ರೂಪಾಯಿ ಆಳ್ ಆಗುತ್ತೆ ಅಷ್ಟೇ.
ಈಗ ಇದು ಎಂಟು ಎಕರೆ ಹೊಲ ಹೊಡಿಬೇಕಾದ್ರೆ ಎಷ್ಟು ಹೋಗೋ ಭಾಳ ಎಕರೆಕ ಮೂರು ಇಬ್ಬರ ರೊಕ್ಕಾರ
ನಾಲ್ಕು ಮಂದಿ ಬೇಕು.
ನಾಲ್ಕು ಮಂದಿ ಬೇಕು ರೀ, ಇಬ್ಬರ ನೀರು ಹೊರ ಬೇಕು ರೀ.
ಹ್ಞೂ ಹ್ಞೂ ನಾಲ್ಕು ಮಂದಿ ಮುನ್ನೂರು, ನಾಲ್ಕು ಮೂರು ಹನ್ನೆರಡು ನೂರು ರೂಪಾಯಿ ಬೇಕ್ರಿ.
ಮುನ್ನೂರು ರೂಪಾಯಿ ಏಟ್ ಆತ್ರಿ? ಹನ್ನೆರಡು ನೂರು ರೂಪಾಯಿ ಬೇಕು.
ಹ್ಞೂ ರೀ
ಹನ್ನೆರಡು ನೂರು ಎಕರೆಕ ಎಕರೆಗೆ ನಾ ಎಷ್ಟು ಮಂದಿಯಪ್ಪ?
ಹ್ಞೂ ರೀ. ಎಕರೆಗೆ ಇಬ್ರು.
ಎಕರೆಗೆ ಇಬ್ರು, ಒಬ್ರು ನೀರು ಹೊರ್ರ, ಮೂರು ಆಳ ಎಕರೆಗೆ ಒಂಬೈನೂರು ರೂಪಾಯಿ ಆತು ರೀ.
ಹ್ಞೂ ನೀವು ಹೆಂಗೆ ತೊಗೊಂತೀರಿ?
ನಮ್ದು ಎಕರೆಗೆ ಏಳ್ನೂರ ಐವತ್ತು ರೀ.
ಎರಡು ನೂರ ಐವತ್ತು.
ಈಗ ಒಂದ್ ಸಾವಿರ ರೂಪಾಯಿದೊಳಗ ಒಂದ್ ಎಕರೆ ಆಗುತ್ತೆ.
ಆಮೇಲೆ ಒಂದಿನ ದಿನದಲ್ಲಿ ಇವ್ರಿಗೆ ಹತ್ತು ಎಕರೆ ಹೊಡೆದ್ರು ಹೊಡಿತಾರೆ ಇವ್ರು ಹೊಲ್ದಾಗ. ಈಗ ಅದ ಈ ರೈತರ ಮಾಡಿಸ್ಬೇಕಪ್ಪ ಅಂದ್ರ ಒಂದು ದಿನದಾಗ ಎರಡು ಎಕರೆ ಅಷ್ಟೇ ಮಾಡ್ಬೋದು ಅವ್ರು, ಹೆಚ್ಚಿಗೆ ಮಾಡಲ್ಲ.
ಹೌದು. ಮಾಡಲ್ಲ ಮಾಡಲ್ರಿ.
ಮತ್ತೆ ಅದನ್ನ ಐದು ದಿವಸ ಮಾಡ್ಬೇಕಾಗತ್ತೆ.
ಪ್ರ
ಇದು ಒಂದ್ ದಿನ ಜವಾಬ್ದಾರಿ. ಆಮೇಲೆ ಎಟ್ ಎ ಟೈಮ್ಗೆ ಬಂದಂತ ರೋಗಗಳನ್ನ ಕಂಟ್ರೋಲ್ ಮಾಡ್ಬೇಕಪ್ಪ ಅಂದ್ರ ಇದು ಅನುಕೂಲ ಆಗುತ್ತೆ.
ಹೊಡಿಯಬೇಕ್ರಿ. ಇಲ್ಲ ಇಲ್ಲ, ಹೆದರ್ ಬರ್ತದೆ. ಅಲ್ಲಿ ನೀರಿನೊಳಗೆ ಐತೆ ಅಲ್ಲ ಅದು.
ದಬಾಸ್ ಮತ್ತೆ.
ದವಾ.
ಪಂಪ್ ಇದ್ದಂಗೆ ಅಲ್ಲಿ ಹೋಗಿ.
ಹಾಂ ಹಾಂ
ಇದು ಒಂದ್ ಐತಲ್ಲ ಅರ್ಧ ಲೀಟ್ರ್ ಹತ್ತು ಟ್ಯಾಂಕಿಗೆ ಆಗ್ಬೇಕದು ಇಪ್ಪತ್ತು ಲೀಟ್ರಿಗೆ ಲೆಕ್ಕ ಮಾಡಿ.
ಇದನ್ನ ಹಾಕ
ಇದು ಕನೆಕ್ಟ್ ಮಾಡಕತ್ತೀರಿ ಈಗ?
ಹೋರಿ.
ಇದು ಪೈಪ್ ಕನೆಕ್ಟ್ ಮಾಡಕತ್ತೀರಿ?
ಹಾಂ, ಕರೆಕ್ಟ್. ಇದಕ್ಕೆ ಕನೆಕ್ಟ್.
ಅಂದ್ರ ಈ ಸ್ಪ್ರೇ ಆಗಕ್ಕ ಇದಕ್ಕ ಕನೆಕ್ಟ್ ಆತ್ರಿ ಇದು.
ಹಾಂ, ಹತ್ತು ಟ್ಯಾಂಕಿನ ಲೆಕ್ಕಕ್ಕೆ ಹಾಕಿರ್ತಾರೆ, ಹತ್ತು ಟ್ಯಾಂಕಿನ ಲೆಕ್ಕಕ್ಕೆ.
ಈ ಟ್ಯಾಂಕ್ನ್ಯಾಗ ನೀರ್ ತರಕ್ಕೂ ಇದನ್ನೇ ಬಳಸ್ತೀರಿ, ಈ ಇದನ್ನ ಈ ಸ್ಪ್ರೇಗೆ ಇದನ್ನ ಬಳಸ್ತೀರಿ.
ಹಾಂ, ಸ್ಪ್ರೇಗೆ ಅದನ್ನ ಬಳಸ್ತೀವಿ. ಹತ್ತು ಟ್ಯಾಂಕಿನ ಲೆಕ್ಕ ನೋಡು. ಹೋರಿ. ವಾಲ್ ಹೊಸ. ಹಾಂ, ನಟು ಮಾಡು.
ಈ ತರ ರೈತರಿಗೆ ಯಾವ ತರ ಲಾಭ ಆಗುತ್ತಪ್ಪ ಅಂತಂದ್ರ, ಅವರು ನೋಡ್ರಿ ಹನ್ನೆರಡು ಸ್ಪ್ರೇಯರ್ ಈ ಕಡೆ ಆರು ಈ ಕಡೆ ಆರು ಹನ್ನೆರಡು, ಅದು ಸಾಲಿನ ಮೇಲೇನೆ ಹೋಗುತ್ತೆ, ಯಾವುದೇ ಆ ಕಡೆ ಈ ಕಡೆ ಏನೇನಾಗಲ್ಲ. ಈ ರೀತಿ ಆದಾಗ ನಿಖರವಾಗಿ ಅದ ಗಿಡದ ಮೇಲೆ ಬೀಳೋದ್ರಿಂದ ಮತ್ತೆ ಸಂಪೂರ್ಣವಾಗಿ ಅದರ ಮೇಲೆ ನೀರು ಬೀಳುತ್ತೆ. ಆ ಔಷಧ ಬೀಳೋದ್ರಿಂದ ರೋಗ ನಿಯಂತ್ರಣಕ್ಕೆ ಬರುತ್ತೆ. ಮತ್ತೆ ಒಂದು ವೈಜ್ಞಾನಿಕ ವಿಧಾನದಲ್ಲಿ ಅಂತ ಹೇಳ್ಬೋದು. ಅವರು ಸಾಲನ್ನು ಸಾಲ ಸಾಲಿಂದ ಸಾಲಾಗಿರ್ಬೋದು, ಆ ಟ್ಯಾಕ್ಟ್ರಿ ವೀಲ್ ಹಾಕೊಂಡಿರ್ಬೋದು, ಎಲ್ಲ ನೋಡಿದ್ರೆ ಇದು ಯಾವುದೇ ಎಲ್ಲ ರೈತರಿಗೂ ಅನುಕೂಲ ಆಗೋಂಥ ಒಂದು ಮಿಷನ್ ಅಂತ ಹೇಳ್ಬೋದು. ಜೊತೆಗೆ ಅವರು ಇದೇ ಟ್ಯಾಕ್ಟ್ರಿ ಮುಖಾಂತರ ಎಡೆಗಡ್ಡೆನೇ ಹೊಡಿತಾರೆ. ಇದು ರೈತರಿಗೆ ಅನುಕೂಲನ. ಒಂದು ಎಕರೆಗೆ ಎರಡು ನೂರ ಐವತ್ತು ರೂಪಾಯಿ ಬಾಡಿಗೆ ತೊಗೊಳ್ತಾರೆ ಇವರು. ಅಂದರೆ ಎರಡು ನೂರ ಐವತ್ತು ರೂಪಾಯಿ ಬಾಡಿಗೆ ಒಬ್ಬ ಸ್ಪ್ರೇ ಮಾಡಲಿಕ್ಕೆ ಬರ್ತಾನಪ್ಪ ಅಂದ್ರೆ ಒಂದು ಟ್ಯಾಂಕ್ ಬಾಡಿಗೆ ತೊಗೊಂಡ್ರೆ ನೂರು ರೂಪಾಯಿ, ಒಬ್ಬ ಲೇಬರ್ ಅದನಂದ್ರೆ ಮುನ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ, ಪ್ಲಸ್ ಒಬ್ಬ ರ ಒಬ್ಬರು ನೀರು ಹಾಕರ್ಬೇಕು. ಟೋಟಲಿ ನಾವು ಏನು ಮಾಡ್ಬೇಕು, ಐದುನೂರಿಂದ ಆರುನೂರು ರೂಪಾಯಿ ಖರ್ಚು ಮಾಡ್ತೀವಿ. ಇಲ್ಲಿ ರೈತನ ಬೇರೆ ಒಂದು ಮಿಷನ್ ಈ ಥರ ಹೊಡಿತ ಹೊಡೆಯೋದ್ರಿಂದ ಸುಮಾರು ಎರಡು ನೂರ ಐವತ್ತರಂದ್ರೆ ಒಂದು ಐದುನೂರು ರೂಪಾಯಿ ಉಳಿತಾಯ ಆಗುತ್ತೆ. ಪರ್ ಎಕರೆಗೆ ಐದುನೂರು ರೂಪಾಯಿ ಸ್ಪ್ರೇಗೆ ಉಳಿತಾಯ ಮಾಡ್ಬೋದು. ಈಗ ಕೆಲವೊಂದು ಕಡೆ ಒಬ್ಬರು ಅವರೇ ಟ್ಯಾಂಕ್ ತೊಗೊಂಡು ಅವರೇ ಬಂದು ಸ್ಪ್ರೇ ಮಾಡ್ತಾರೆ. ಅಲ್ಲಿ ಏನಿರುತ್ತೆ, ಒಂದು ಟ್ಯಾಂಕರ್ಗೆ ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ಈ ಥರ ತೊಗೊತಾರೆ. ಅವರು ಒಂದು ಎಕರೆಗೆ ಹತ್ತು ಟ್ಯಾಂಕರ್ನಿ ಟ್ಯಾಂಕ್ ಸ್ಪ್ರೇ ಮಾಡಿದರೆ ಸುಮಾರು ನಾಲ್ಕುನೂರು ರೂಪಾಯಿ ಕೊಡಬೇಕು. ಮತ್ತು ಅವ್ರ ಜೊತೆಗೆ ಒಬ್ಬರು ಹಾಕ್ಲಿಕ್ಕೆ ನೀರು ಹಾಕಕ್ಕೆ ಬರ್ಬೇಕು. ಅಂದ್ರೆ ಇಲ್ಲಿ ಕೇವ ಅದೆಲ್ಲ ಸೇರಿಸಿದ್ರೆ ಒಂದು ಆರುನೂರಿಂದ ಎಂಟುನೂರು ಖರ್ಚಾಗುತ್ತೆ. ಇಲ್ಲಿ ಕೇವಲ ಎರಡು ನೂರ ಐವತ್ತು ರೂಪಾಯಿದಲ್ಲೇ ಅವರು ಒಂದು ಎಕರೆಗೆ ಸ್ಪ್ರೇ ಆಗುತ್ತೆ ಟ್ಯಾಕ್ಟ್ರಿ ಮುಖಾಂತರ. ಆಮೇಲೆ ಒಂದೇ ದಿನದಲ್ಲಿ ಒಂದು ಇಪ್ಪತ್ತು ಎಕರೆ ಜಮೀನು ಒಬ್ಬ ದೊಡ್ಡ ರೈತ ಇರ್ತಾನೆ, ಅವನಿಗೆ ಡೇ ಸಿಗಲ್ಲ, ಸಿಕ್ಕಾಪಟ್ಟೆ ಹುಳ ಬಂದಿರುತ್ತೆ, ಕಂಟ್ರೋಲ್ ಮಾಡ್ಬೇಕು, ಒಂದೇ ದಿನದ ಸ್ಪ್ರೇ ಮಾಡ್ಬೇಕಾದ ಅನಿವಾರ್ಯ ಸ್ಥಿತಿ ಬಂದಾಗ ಈ ಟ್ಯಾಕ್ಟರ್ ಭಾಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಯಾಕಂದ್ರೆ ಒನ್ ಡೇದಲ್ಲಿ ಸುಮಾರು ಒಂದು ಎರಡು ತಾಸಿನಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ಸ್ಪ್ರೇ ಮಾಡಿ ಔಷಧಿ ಸಿಂಪಡಣೆ ಮಾಡಿದರೆ ರೈತರಿಗೆ ಭಾಳಷ್ಟು ಅನುಕೂಲ ಆಗುತ್ತೆ, ಇಳುವರಿಯಲ್ಲಿ ಲಾಭ ಬರೋ ಸಾಧ್ಯತೆ ಹೆಚ್ಚು. ಅಲ್ಲರ ಈಗ ರೈತನಿಗೆ ಒಂದು ಎಕರೆಗೆ ಸುಮಾರು ಎರಡ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಉಳಿತಾಯ ಮಾಡಿಕೊಡ್ತೀರಿ.
ಹ್ಞೂ ರೀ.
ಈಗ ನಿಮಗೆ ಯಾವ ರೀತಿ ಇದರಿಂದ ಲಾಭ ಆಗುತ್ತೆ ಬಾಡಿಗೆ ರೂಪದಲ್ಲಿ?
ನಮ್ಗೆ ಎಕರೆಗೆ ನೂರು ನೂರ ಐವತ್ತಂತೂ ಉಳಿತೈತೆ ರೀ, ಉಳಿತೈತೆ ರೀ.
ನೂರೈವತ್ತು ಉಳಿತೈತ್ರಿ. ಹ್ಞೂ ಎಷ್ಟು ಲೀಟರ್ಗೆ ಒಂದು ಎಕರೆ ನೀವು ಹೊಡಿತೀರಿ ಅಥವಾ ಎಷ್ಟು ಎಕರೆ ಹೊಡಿತೀರಿ ಒಂದು ಲೀಟ್ರಿಗೆ?
ಇದು ಒಂದು ಲೀಟ್ರಿಗೆ ಭಾಳ ಅಂದ್ರೆ ಒಂದು ಎರಡು ಎಕರೆ ಹೊಡಿಬೋದು, ಎರಡು ಎಕರೆ ಹೊಡಿಬೋದು,
ಒಂದು ಎರಡು ಎಕರೆ ಹೊಡಿತೀರಿ. ಒಂದು ಲೀಟರ್ ಡೀಸೆಲ್ ರೀ ಹೊಡಿತೀರಿ.
ಒಂದು ಒಂದೂವರೆ ಎರಡು,
ಹ್ಞೂ ಒಂದು ಲೀಟರ್ ಒಂದು ಎಕರೆಗೆ ನಿಮಗೆ ಎಷ್ಟು ಒಂದು ನೂರು ರೂಪಾಯಿ ಉಳಿಯುತ್ತೆ
ಹಾಂ ಒಂದು ನೂರು ನೂರೈವತ್ತು ಉಳಿತೈತೆ ರೀ.
ಉಳಿಯುತ್ತೆ.
ಇಂಜನ್ ಸವಕಳಿ, ಡ್ರೈವರ್ ಕೂಲಿ, ಡೀಸೆಲ್ ಎಲ್ಲ ತೆಗೆದು ನೂರು ನೂರೈವತ್ತು ಅಂತ ಉಳಿತೈತಿ ಉಳಿತೈತಿ.
ಹಾಂ ಹಾಂ ನೂರು ನೂರೈವತ್ತು ಉಳಿಯುತ್ತೆ. ಈಗ ನಿಮಗೆ ಇದರಿಂದ ಎಷ್ಟು ಲಾಭ ಆಗಿರ್ಬೋದು?
ಏನು ಲಾಭ ಅನ್ನೋದೇನು ಕಾಣಲ್ಲ ರೀ ಸರ. ಹಂಗೆ ಮತ್ತು ಮನೆ ಖರ್ಚು ಇರ್ತಾರೆ, ಹಂಗೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಒಟ್ಟೇನು ನಮಗಂತೂ ಲಾಸ್ ಅಂತೂ ಮಾಡಿಲ್ಲ ರೀ, ತಾಯಿ ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ನೀವು ಎಷ್ಟು ಕಿಲೋಮೀಟ್ರ್ವರೆಗೂ ಈ ಥರ ಕೆಲಸ ಮಾಡ್ಕೋತೀರಿ?
ನಾವು ನೋಡ್ರಿ ಹನ್ನೆರಡು ಕಿಲೋಮೀಟ್ರ್ ಮಟ್ಟ ಕೆಲ್ಸಕ್ಕೆ ಹೋಗ್ತೀವಿ ರೀ, ಹನ್ನೆರಡು ಕಿಲೋಮೀಟ್ರ್ ಮಟ್ಟ ಹೋಗ್ತೀವಿ ರೀ.
ಹ್ಞೂ ಹ್ಞೂ ಈ ನಿಮ್ಮ ನಿಮ್ಮ ಊರಿಂದ ದೂರ ಹೋಗಿ ಅವಾಗ ನೀವೇನಾರ ರೇಟ್ ಜಾಸ್ತಿ ಮಾಡ್ತಾರೆ, ಎರಡುನೂರ ಐವತ್ತಿದ್ದು ಮುನ್ನೂರು ರೂಪಾಯಿ.
ಅವತ್ತು ಲಾಸನ ಆಗತ್ತೆ. ಹ್ಞೂ ಇಲ್ಲ ರೀ, ಇದಕ್ಕೆ ಹೊಟ್ಟೆ ಉಬ್ಬಿಟ್ಟೈತಿ ರೀ ರೈತಿಗೆ.
ಹಾಂ ಹಾಂ
ಇಷ್ಟಕ್ಕೆ ರೈತಿಗೆ ಒಲವು ಆಗ್ಬಿಟ್ಟೈತಿ. ನಾನು ಒಬ್ಬ ರೈತ ರೀ, ಇವತ್ತು ಇದನ್ನ ಮಾಡೀನಿ ಅಂದ್ರೆ ನಾನು ಬರೀ ದುಡ್ಡಿನ ಮೇಲೆ ಅಲ್ರಿ, ಅವಾಗ ಅದ ಒಲವು ಆಗ್ಬಿಟ್ಟೈತಿ ರೀ.
ಎರಡುನೂರ ಐವತ್ತು. ಹಾಂ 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 ಹೊಲ ಹೋಗುತ್ತೆ.
ಏಳ್ನೂರ ಐವತ್ತ ಒಲವಾಗೈತಿ ರೀ, ಒಲವಾಗೈತಿ.
ಹಾಗಾಗಿ ರೈತಿಗೆ ಅನುಕೂಲ ಆಗಲಿ
ನನಗೂ ಉಳಿಲಿ.
ಅಂತ ಒಂದು
ಸ್ವಲ್ಪ ಸ್ವಲ್ಪ ಅವ್ರಿಗೆ. ಏ ಅದಾವ.
ನಿಮ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಮೊಬೈಲ್ ನಂಬರ್?
ಐತ್ರಿ.
ಹಾಂ, ಹೇಳಿ.
ಹೇಳ್ರಿ.
ನೋಡ್ರಿ, ಅದು ನಂಬರ್ ಬದಲೇ ಆಗ್ಬಿಡತ್ರಿ.
ಈಗ ನಿಮ್ಗೆ ಸ್ಪ್ರೇಗೆ ಯಾವ್ದು ಕರೀತಾರೆ, ಎಡೆಗಡ್ಡೆ ಹೊಡ್ರಿ ಅಂತ.
ರೈತರು ನಮ್ಮ ಚಾನಲ್ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಕೊಡ್ತೀವಿ ನಾವು.
ಹೌದ್ರಾ?
ಹಾಂ.
ಹಾಂ ಸರ, ಎಂಬತ್ತೊಂದು ರೀ.
ಈಗ ನೀವು ಯಾರಿಗಾದ್ರೂ ಈ ತರ ನೀವು ತಡ್ರಿ ಒಂದ್ ನಿಮಿಷ.
ಎಂಬ ಎಂಬತ್ತೊಂದು ಐವತ್ತೊಂದು.
ನಿಮ್ಗೆ ಯಾರಿಗಾದ್ರೂ ಈ ತರ ಸ್ಪ್ರೇ ಮಾಡಿಸ್ಬೇಕು ಅಂದ್ರ ನಾವು ಇವ್ರು ಹೇಳ್ತಾರ ನಂಬರ್ ನೀವು ಇದು ಮಾಡ್ಕೊಡ್ರಿ. ಜೊತೆಗೆ ಇವ್ರು ಎಡೆಗಡ್ಡೆನೇ ಹೊಳ್ಳಿಕ್ ಬರ್ತಾರ. ಸುಮಾರು ನಿಮ್ಮ ನಿಮ್ಮ ಆಳ್ ಇರ್ಬೇಕು, ಅವ್ರು ಕುಂಟಿ ರೆಡಿ ಮಾಡ್ಕೊಂಡ್ ಬರ್ತಾರ. ನೀವು ಈ ತರ ನಿಮ್ಗೆ ಉಪಯೋಗ ಬೇಕಂತಂದ್ರೆ ಯಾವ ತರ ಕನೆಕ್ಟ್ ಮಾಡ್ಬೇಕಂತ ಅವ್ರ ಫೋನ್ ನಂಬರ್ ಅವರಿಂದ ಹೇಳ್ತೀವಿ, ಹೇಳ್ರಿ ಅಣ್ಣ.
ಎಂಬತ್ತೊಂದು ರೀ, ಐವತ್ತೆರಡು ಎಂಬತ್ತೈದು ಇಪ್ಪತ್ತೆರಡು ಎಪ್ಪತ್ತ್ಮೂರು ರೀ.
ಈ ತರ ನೀವು ಇವ್ರನ್ನ ಕನೆಕ್ಟ್ ಮಾಡಿದ್ರೆ ಇಲ್ಲಿ ಸುತ್ತಮುತ್ತ ಸುಮಾರು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ವರೆಗೆ, ಸುಮಾರು ಹದಿನೈದು ಕಿಲೋಮೀಟರ್ ವರೆಗೆ ಅವರು ನಿಮ್ಮಲ್ಲಿ ಬಂದು ಅವರೇ ಇದನ್ನ ಮಾಡ್ತಾರೆ. ನೀವು ಏನ್ ಮಾಡಬೇಕು, ಸ್ಪ್ರೇ ಮಾಡ್ಬೇಕು ಬೇಕಾದಾಗ ನಿಮ್ದೇ ಟ್ಯಾಂಕರ್ ಮುಖಾಂತರ ತೊಗೊಂಬಂದು ನೀರ್ ಹಾಕೊಡ್ಬೇಕು. ಒಂದು ನೀವು ಎಡೆಗಡ್ಡೆ ಅಥವಾ ಏನಾರು ಹೊಡಿಸ್ಬೇಕಂತಂತಂದ್ರೆ ನಿಮ್ಮ ಆಳಾಗಿರುತ್ತೆ, ಅವರು ಕುಂಟಿ ತರ್ತಾರ. ನೀವು ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಕಾಮೆ ಸೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.